ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ಆಧ್ಯಾತ್ಮಿಕ ತರಬೇತಿ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಸರಿಯಾದ ತರಬೇತಿಯ ಆರಂಭದ ಹೆಜ್ಜೆ ಎಂದರೆ ಸಾಧಕನ ಮನಃಪ್ರವೃತ್ತಿಗಳನ್ನು ಭಗವದಭಿಮುಖವಾಗಿ ತಿರುಗಿಸುವುದು. ಇದಕ್ಕಾಗಿ ಪಂಡಿತರಾದ ಧರ್ಮಗುರುಗಳು ಬಹುಶಃ ಶಾಸ್ತ್ರ ಗ್ರಂಥಗಳಿಂದ ಎತ್ತಿಕೊಂಡ ಶಾರೀರಿಕ ಹಾಗೂ ಮಾನಸಿಕ ಸಾಧನಗಳನ್ನು ಯೋಚಿಸುವರು. ಅವುಗಳನ್ನನುಸರಿಸಲು ಅನೇಕ ವೇಳೆ ಜನರಿಗೆ ಬಲು ಕಠಿಣವೆನಿಸುವುದರಿಂದ ಅವರು ಮುಂದಿನ ಪ್ರಗತಿ ಇಲ್ಲದೆ ಆರಂಭ ದೆಸೆಯಲ್ಲಿಯ ಅನಿಯಮಿತ ಅವಧಿಯವರೆಗೆ ಉಳಿದು ಬಿಡುತ್ತಾರೆ. ಸಮರ್ಥ ಗುರುವು ಸ್ವಪ್ರಯತ್ನದಿಂದ ಪ್ರಾಣಾಹುತಿಯ ಬಲವನ್ನು ಉಪಯೋಗಿಸಿ ಶಾಶ್ವತವಾದ ಹಾಗೂ ಆಳವಾದ ಪರಿಣಾಮವು ಉಂಟಾಗುವಂತೆ ಮಾಡಬೇಕು. ನಮ್ಮ ಮನಸ್ಸು ಭಗವಂತನ ಕಡೆಗೆ ತಿರುಗಿದಾಗ ಸ್ವಾಭಾವಿಕವಾಗಿಯೇ ನಾವು ನಮ್ಮ ಎಲ್ಲ ಕಾರ್ಯಗಳಲ್ಲಿಯೂ ಆ ಶ್ರೇಷ್ಠ ಶಕ್ತಿಯೊಡನೆ ಸಂಪರ್ಕವನ್ನು ಅನುಭವಿಸತೊಡಗುತ್ತೇವೆ. ಈ ಮಾನಸಿಕ ಸ್ಥಿತಿಯು ಆಂತರ್ಯದಲ್ಲಿ ನಿರಂತರವಾಗಿ ಸ್ಥಾಪಿತವಾದಾಗ ನಾವು ಮಾಡುವ ಪ್ರತಿಯೊಂದು ಕಾರ್ಯವೂ ಭಕ್ತಿಯ ಅಂಗವಾಗಿ ಇಲ್ಲವೇ ದೈವಿ ಸಮರ್ಪಣೆಯಾಗಿ ತೋರಿ ತಾವು ಎಲ್ಲ ಕಾಲದಲ್ಲಿಯೂ ದೇವರ ಸಂತತ ಸ್ಮರಣೆಯಲ್ಲಿರುವೆವು. ಶೀಘ್ರದಲ್ಲಿಯೇ ಸಾಧಕನು ಹೃದಯದಲ್ಲಿ ಆಂತರಿಕ ಕಂಪನಗಳನ್ನು ಅನುಭವಿಸತೊಡಗುವನು. ಇದು ಶಬ್ದ ಅಥವಾ ಅಜಪ ಎಂಬ ಆಧ್ಯಾತ್ಮಿಕ ಸ್ಥಿತಿಯ ಆರಂಭ. ನಾವು ಯೋಗ್ಯ ಮಾರ್ಗದರ್ಶನದಲ್ಲಿ ಸರಿಯಾದ ದಾರಿಯಿಂದ ಸಾಗಿದಂತೆಲ್ಲ ಅದು ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತಾ ಹೋಗುವುದು. ಬಹಳ ಕಾಲದವರೆಗೆ ಬಾಹ್ಯ ಜಪವನ್ನು ಮಾಡುವ ಕೆಲ ಜನರು ನಿದ್ರೆಯಲ್ಲಿಯೂ ಅದು ಮುಂದುವರಿಯುವುದನ್ನು ಕಾಣುವರು. ಇದನ್ನವರು ಅಜಪ ಅಥವಾ ಶಬ್ದವೆಂದು ತಪ್ಪಾಗಿ ಭಾವಿಸುವರು. ನಿಜವಾಗಿ ಅದು ಹಾಗಲ್ಲ. ಸತತ ಅಭ್ಯಾಸದಿಂದ ಅವರು ಹೃದಯ ಹಾಗೂ ನಾಲಿಗೆಗಳಿಗೆ ರೂಢಿಯಾಗಿರುತ್ತದೆ. ಆದುದರಿಂದ ಅವರು ಮಲಗಿದಾಗಲೂ ಮೈಮರೆತಾಗಲೂ ಆ ಕ್ರಿಯೆಯು ನಡೆದೇ ಇರುತ್ತದೆ. ಅವರು ಸ್ವಲ್ಪ ಕಾಲ ಅಭ್ಯಾಸವನ್ನು ಬಿಟ್ಟುಕೊಟ್ಟರೆ ಅದು ನಿಂತು ಹೋಗುವುದು. ಇದು ಕೇವಲ ರೂಢಿಯ ಬಲದಿಂದುಂಟಾಗುವುದ ಹೊರತು ನಿಜವಾದ ಅಜಪ ಸ್ಥಿತಿಯಲ್ಲ. ಉಚ್ಚ ಆಧ್ಯಾತ್ಮಿಕ ಸಿದ್ಧಿಯೆಂದು ಅನೇಕ ವರ್ಷಗಳ ಕಠಿಣ ಪರಿಶ್ರಮದಿಂದ ದೊರಕಿಸಲಾದುದೆಂದು ನಿಜವಾಗಿ ಭಾವಿಸಲಾದ ಅಜಪಾ ಸ್ಥಿತಿಯು ಪ್ರಾಣಾಹುತಿಯ ಪದ್ಧತಿಯಿಂದ ಸರಿಯಾದ ತರಬೇತಿಯ ಮೂಲಕ ಕೆಲವೇ ವಾರಗಳಲ್ಲಿ, ಅದೇಕೆ ಕೆಲವೇ ದಿನಗಳಲ್ಲಿ ಪ್ರಾಪ್ತವಾಗಬಲ್ಲದು.
ಈ ರೀತಿಯಿಂದುಂಟಾದ ಕಂಪನಗಳು ಕೆಲ ಕಾಲ ಹೃದಯದಲ್ಲಿದ್ದು ಅನಂತರ ಅವು ಉಳಿದ ಚಕ್ರಗಳಿಂದ ಹರಡಿ ಕೊನೆಗೆ ದೇಹದ ಪ್ರತಿಯೊಂದು ಕಣಕ್ಕೂ ವ್ಯಾಪಿಸುವು. ಆಗ ಅದನ್ನು ಅನಾಹತವೆಂದು ತಿಳಿಯಲಾಗುವುದು. ನಮ್ಮ ಸಂಸ್ಥೆಯಲ್ಲಿ ನಿಯೋಜಿತವಾದಂತೆ ಅನುಸರಿಸಲ್ಪಡಬೇಕಾದ ಸಾಧನ ಪದ್ಧತಿಯೆಂದರೆ ಅತ್ಯಂತ ಪ್ರಯೋಜನಕಾರಿಯೂ ಪೂರ್ಣ ಯಶಸ್ಸನ್ನು ಪಡೆಯಲು ಪ್ರಾಯಃ ಏಕಮೇವ ಸಾಧನವೂ ಆದ ದಕ್ಷವಾದ ಮಾರ್ಗದರ್ಶನದಲ್ಲಿ ಧ್ಯಾನವೊಂದೇ. ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಸರಿಯಾದಂತಹ ತರಬೇತಿ ಒಂದು ಆರಂಭದ ಹೆಜ್ಜೆ ಅಂತಂತಂದರೆ ಸಾಧಕನಿಗೆ ಮನೋಪ್ರವೃತ್ತಿಗಳು ಏನಿದೆ ಅಲ್ಲ, ಅದು ಭಗವಂತನಿಗೆ ಅಭಿಮುಖವಾಗಿ ತಿರುಗಿಸುವಂಥದ್ದು. ಅಂದರೆ ನಾವು ಬರೀ ಪ್ರಾಪಂಚಿಕವಾಗಿ ಎಲ್ಲ ವಿಚಾರಗಳನ್ನು ಮಾಡ್ತಾ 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 ಇರ್ತೇವೆ, 24 ತಾಸು ಅದೇ ಆಲೋಚನೆಗಳನ್ನೇ ಮಾಡ್ತಾ ಇರ್ತೇವೆ. ಅಂಥ ಮನಸ್ಸು, ಅದು ಕೆಟ್ಟು ಹೋಗಿರುವಂಥ ಮನಸ್ಸು, ಅದನ್ನು ಪ್ರಾಪಂಚಿಕ ಕಡೆಗೆ ಹರಿಸಿರುವಂಥ ದೃಷ್ಟಿಯನ್ನು ಭಗವಂತನ ಕಡೆಗೆ ತಿರುಗಿಸುವಂಥದ್ದು. ಅಂದರೆ ನಿಧಾನವಾಗಿ ನಮ್ಮಲ್ಲಿ ಆ ಭಗವಂತನ ಸ್ಮರಣೆ ಹೆಚ್ಚುತ್ತಾ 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 ಹೋಗಬೇಕು. ಏನೇ ಕೆಲಸ ಮಾಡ್ತಾಯಿದ್ರು, ಏನೇ ಮಾಡ್ತಿದ್ರು ಆತನ ಸ್ಮರಣೆ ಇರಬೇಕು. ಆಮೇಲೆ ಇಷ್ಟು ಈ ಥರ ಆಗಬೇಕು ಆ ಸ್ಮರಣೆ ಅಂತಂತಂದರೆ, ಸ್ಮರಣೆ ಮಾಡ್ತಾಯಿದ್ದೀವೋ ಇಲ್ಲೋ ಕೂಡ ಗೊತ್ತಿಲ್ಲ, ಆದರೆ ಆತನಲ್ಲೇ ಜೀವಿಸ್ತಾ ಇರುವಂಥ ಸ್ಥಿತಿ ಬರುತ್ತೆ. ಅದಕ್ಕೆ ಅದನ್ನು constant remembrance to constant living ಅಂತ ಹೇಳ್ತಾರೆ. ಅಂದರೆ ಆತನನ್ನು ಸ್ಮರಿಸ್ತಾ ಸ್ಮರಿಸ್ತಾ ಕಡೆಗೆ ಆತನಲ್ಲೇ ಜೀವಿಸುವಂತಹ ಸ್ಥಿತಿ ಅಂತ. ಆ ಥರ ಮನಸ್ಸಿನ ಒಂದು ಪ್ರವೃತ್ತಿ ಏನಿದೆ ಅಲ್ಲ, ಪ್ರಾಪಂಚಿಕದಿಂದ ಭಗವದ ಅಭಿಮುಖವಾಗಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದಕ್ಕೋಸ್ಕರ ಪಂಡಿತರಾಗಿರುವಂಥ ಧರ್ಮಗುರುಗಳು ಏನು ಮಾಡ್ತಾರೆ, ಶಾಸ್ತ್ರ ಗ್ರಂಥಗಳನ್ನು ಎತ್ಕೊಂಡು ಶಾರೀರಿಕವಾಗಿ ಮತ್ತು ಮಾನಸಿಕ ಸಾಧನೆಗಳನ್ನು ಯೋಜಿಸ್ತಾರೆ. ಅದರಿಂದ ಅನುಸರಿಸಿದ್ರೆ ಏನಾಗ್ತದೆ, ಭಾಳಷ್ಟು ಸಲ ಜನರಿಗೆ ಬಹಳ ಕಠಿಣ ಅನ್ನಿಸ್ತದೆ, ಅದು ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅಷ್ಟೇ ಅಲ್ಲದೆ ಅವ್ರ ಮುಂದಿನ ಪ್ರಗತಿ ಇಲ್ಲದೆ ಆರಂಭ ದಶೆಯೊಳಗೇ ಅವರು ಅನಿಯಮಿತ ಅಂತಂತಂದರೆ ನಿಯಮಿತವಾಗಿರುವುದೇ ಇರುವಂಥದ್ದು, ಅಂದರೆ ಬಹಳಷ್ಟು ಸಮಯದವರೆಗೆ ಅವಧಿಯವರೆಗೆ ಅವರು ಯಾವ ಒಂದು ಪ್ರಗತಿ ಇಲ್ಲದೆ ಉಳಿದು ಬಿಡ್ತಾರೆ ಅಂತ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಸಮರ್ಥ ಗುರು ಸ್ವಪ್ರಯತ್ನದಿಂದ ಪ್ರಾಣಾಹುತಿಯ ಬಲ ಉಪಯೋಗಿಸಿ ಶಾಶ್ವತವಾಗಿರುವಂಥ ಹಾಗೂ ಆಳವಾಗಿರುವಂಥ ಪರಿಣಾಮ ಉಂಟಾಗುವಂತೆ ಮಾಡಬಹುದು. ನಮ್ಮ ಮನಸ್ಸು ಭಗವಂತನ ಕಡೆಗೆ ತಿರುಗಿದಾಗ ಏನಾಗುತ್ತೆ, ಸ್ವಾಭಾವಿಕವಾಗಿಯೇ ನಾವು ನಮ್ಮ ಎಲ್ಲ ಕಾರ್ಯಗಳೊಳಗೂ ಆ ಶ್ರೇಷ್ಠ ಶಕ್ತಿಯೊಡನೆ ಸಂಪರ್ಕವನ್ನು ಅನುಭವಿಸ್ತಾ ಬರ್ತೇವೆ. ಅಂದರೆ ಇದು ಕೇವಲ ಗುರುವಿನ ಒಂದು ಪ್ರಾಣಾಹುತಿ ಬಲದ ಮೂಲಕ ಪ್ರಾಪ್ತಿಯಾಗುವಂತಹ ಸ್ಥಿತಿ. ಆತ ಆ ಪ್ರಾಣಾಹುತಿ ಶಕ್ತಿಯ ಮೂಲಕ ಕೆಲಸ ಮಾಡಿದರೆ ನಮ್ಮ ಮನಸ್ಸು ಭಗವಂತನ ಕಡೆಗೆ ತಿರುಗ್ತದೆ. ಅಷ್ಟೇ ಅಲ್ಲದೆ ನಾವು ಏನೇ ಕೆಲಸ ಮಾಡ್ತಾ ಇರಲಿ, ಎಲ್ಲೇ ಮಾತಾಡ್ತಾ ಇರಲಿ, ಎಲ್ಲಿಯೇ ಹೋಗಿರಲಿ, ಯಾರೊಟ್ಟಿಗೆ ಇರಲಿ, ನಮ್ಮ ಮನಸ್ಸು ಅಂತರಂಗಿಕವಾಗಿ ಕೇವಲ ಭಗವಂತನನ್ನೇ ಸ್ಮರಿಸ್ತಾ ಇರ್ತದೆ. ಈ ಒಂದು ಮಾನಸಿಕ ಆಂತರ್ಯದೊಳಗೆ ಏನಂದರೆ ನಿರಂತರವಾಗಿ ಸ್ಥಾಪಿತ ಆದಾಗ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯ ಏನಾಗುತ್ತಲ್ಲ, ಅದು ಭಕ್ತಿಯ ಒಂದು ಅಂಗವಾಗಿ ಪರಿಣಾಮ ಆಗುತ್ತೆ. ಅಷ್ಟೇ ಅಲ್ಲದೆ ದೈವಿ ಸಮರ್ಪಣೆಯಾಗಿ ತೋರಿ ಯಾರಾಗಲಿ ಈ ಒಂದು ಸ್ಥಿತಿಯಲ್ಲಿದ್ದಾರೋ ಅವರು ಎಲ್ಲ ಕಾಲದೊಳಗೂ ದೇವರ ಒಂದು ಸತತ ಸ್ಮರಣೆಯಲ್ಲಿಯೇ ಇರ್ತಾರೆ. ಅದಾದ ನಂತರ ಏನಾಗುತ್ತೆ, ಬಹು ಶೀಘ್ರದೊಳಗೆ ಆ ಸಾಧಕನ ಹೃದಯದೊಳಗೆ ಆಂತರಿಕ ಕಂಪನಗಳನ್ನು ಅನುಭವಿಸ್ತಾನೆ ಅಂಥೇಳಿ. ಇದು ಬಾಬೂಜಿಯವರೇನು ಹೇಳ್ತಾ ಇದ್ದಾರೆ, ಶಬ್ದ ಅಥವಾ ಅಜಪ ಅಂತನ್ನೋ ಒಂದು ಆಧ್ಯಾತ್ಮಿಕ ಸ್ಥಿತಿಯ ಒಂದು ಆರಂಭ ಅಂತ. ಅಂದರೆ ನಾವು ಯೋಗ್ಯವಾದಂತಹ ಮಾರ್ಗದರ್ಶನದಲ್ಲಿ ಸರಿಯಾದ ಒಂದು ದಾರಿಯಿಂದ ಸಾಗಿದಂತೆಲ್ಲ ಅದು ಅದಷ್ಟಕ್ಕದೇ ತಾನೇ ಬೆಳೀತಾ ಹೋಗ್ತದೆ. ಅಂದರೆ ಆತನ ಸ್ಮರಣೆಯಲ್ಲಿದ್ದಾಗ ಆ ಸ್ಮರಣೆ ಮಾಡ್ತಾ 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 ಒಳಗಡೆಗೆ ಆ ಥರ ಒಂದು ಕಂಪನಗಳು, ಶಬ್ದ ಅಥವಾ ಅಜಪದ ಒಂದು ಅನುಭವ ಆಗುತ್ತೆ. ಇದು ನನ್ನ ಒಂದು ಸ್ವೀಯ ಒಂದು ಅನುಭವದ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕಂತ. ನಾನು ಧ್ಯಾನ ಶುರು ಮಾಡಿ ಒಂದು 2-3 ತಿಂಗಳಾಗಿರ್ಬೋದು ಅನಿಸುತ್ತೆ. ಅದು ಧ್ಯಾನ ಅಂತಂತಂದರೆ ಇಷ್ಟು ಅದು ಒಂದು ಹುಚ್ಚಿನ ಥರ ಆಗೋಗಿತ್ತು. ಬೆಳಗಿನ ಜಾವ ನಾವು 5 ಗಂಟೆಗೆ ಎಲ್ಲಾದರೂ ಹೋಗಬೇಕಾಗತ್ತೆ ಅಥವಾ ಏನಾದರೂ ಬೇರೆ ಕೆಲಸಗಳಿರುತ್ತೆ ಅಂತಂದಾಗ 2 ಗಂಟೆಗೆ ಎದ್ದು ಕುತ್ಕೊಂಡು ಧ್ಯಾನ ಮಾಡೋದು, 3 ಗಂಟೆಗೆ ಧ್ಯಾನ ಮಾಡೋದು. ಇಲ್ಲ ಯಾರಾದರೂ ಸ್ನೇಹಿತರು ಬಂದರು, ಅವ್ರು ಮಾತಾಡ್ತಾ ಮಾತಾಡ್ತಾ 12:30 1 ಗಂಟೆ ಆಗೋಯಿತು. ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದರು ಒಂದು ಸರಿ, ಅವ್ರು ಮಾತಾಡ್ತಾ ಮಾತಾಡ್ತಾ 12:30 1 ಗಂಟೆ ಆಗೋಯಿತು. ಸರಿ ಆಯಿತು, ಮತ್ತಿನ್ನೇನು ಮಾಡೋದು, ರೇ 2 ಗಂಟೆ ಹತ್ರ ಹತ್ರ ಆಗ್ತಾ ಬಂದಿದೆ, ಸರಿ ಹಾಗಾದರೆ ನಾನು ಧ್ಯಾನ ಮಾಡ್ಕೊಂಡೇ ಮಲ್ಕೊಂಡ್ಬಿಡ್ತೀನಿ ಅಂತಂದೆ. ಆ ಥರ ಒಂದು ಹುಚ್ಚು ಅನ್ನೋಂಥದ್ದೊಂದು ಸ್ಥಿತಿ. ಆವಾಗ ಈ ಬರ್ತಾ ಬರ್ತಾ ಏನಾಯಿತು, ಒಂದು 2 ತಿಂಗಳಾಯಿತು, 3 ತಿಂಗಳಾಯಿತು, ಧ್ಯಾನ ಕೂತ್ಕೊಳ್ತಾ ಇದ್ದೆ. ಒಳಗಡೆಯಿಂದ ಈ ಪಾಟಿ ವೈಬ್ರೇಷನ್ಸ್ ದಬ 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 ಅಂತ ಬಂದ್ಬಿಡೋದು. ಎಲ್ಲ ಒಳಗಡೆ ಎಲ್ಲ ಅಲ್ಗಾಡ್ಸ್ಬಿಡ್ತಾ ಇದೇನಪ್ಪ ಅನ್ನೋ ಥರ. ಏನಪ್ಪ ಇದು ನಂಗೆ ಅರ್ಥ ಆಗಲಿಲ್ಲ. ಮತ್ತು ಹೊರಗಡೆ ಕಣ್ಣು ತೆಗೆದು ನೋಡಿದ್ರೆ ಏನೂ ಇಲ್ಲ. ಮತ್ತೆ ಕಣ್ಣು ಮುಚ್ಕೊಂಡ್ರೆ ಮತ್ತೆ ದಬ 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 ಅಂತ ಒಂಥರ ಆ ವೈಬ್ರೇಷನ್ಸ್, ಅದು ಏನು ಅಂತ ಅರ್ಥನೇ ಆಗಲಿಲ್ಲ ನನಗೆ. ಏನಪ್ಪ ಇದು ಇದಕ್ಕಿದ್ದಂಗೆ ಹಿಂಗಾಗೋಯ್ತು, ಇದು ಒಳಗೆಲ್ಲ ಈ ಥರ ಬರ್ತಾಯಿದೆ, ಏನೋ ಆಗಿದೆ ಬಿಡು ಇವತ್ತಿನ ದಿವಸ ಅಂತ ಸುಮ್ಮನೆ ಆದೆ. ಮತ್ತು ಮಾರನೇ ದಿವಸ ಮತ್ತೆ ಮಾರನೇ ದಿವಸ ಮತ್ತೆ ಹಾಗೆ ಶುರುವಾಯಿತು.
ಹೀಗೆ ಇದು ಒಂದು ವಾರದವರೆಗೂ ಹೀಗೆ ನಡೀತಾನೆ ಬಂತು. ಏನು ಅರ್ಥ ಆಗಲಿಲ್ಲ, ಏನು ಈ ಥರ ಯಾಕೆ ಆಗ್ತಾಯಿದೆ ನನಗೆ ಗೊತ್ತಾಗ್ತಾಯಿಲ್ಲ ನನಗೆ ಏನು ಅಂತ ಹೇಳ್ಬಿಟ್ಟು. ಆಮೇಲೆ ಸತ್ಸಂಗಕ್ಕೆ ಹೋದಾಗ ಅಣಿಗೇರಣ್ಣವ್ರು ಬಂದಿದ್ದರು. ಅವ್ರ ಮುಂದೆ ಹೇಳಬೇಕಾ ಬೇಡ, ಏನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು, ಅಣ್ಣ ಹೀಗೆ ನನಗೆ ಈ ಥರ ಅನಿಸುತ್ತೆ, ಏನೋ ಒಂಥರ ಕಂಡೀಷನ್ ಅದು, ಒಳಗೆಲ್ಲ ವೈಬ್ರೇಷನ್ಸು, ಆ ಡಿವೈನ್ ವೈಬ್ರೇಷನ್ ಅಂತ ಕೂಡ ಗೊತ್ತಿಲ್ಲ ಆವಾಗ, ವೈಬ್ರೇಷನ್ಸ್ ಥರ ಬರುತ್ತೆ, ಒಂಥರ ಒಂಥರ ಶಬ್ದ ಥರ ಅದು ಏನೋ ಒಂಥರ ಅನಿಸುತ್ತೆ ಅದು ಅಂತ. ಆಮೇಲೆ ಎಲ್ಲರೂ ಇದ್ದರು. ಅದಾದಮೇಲೆ ಮತ್ತೆ ಅಣ್ಣ ಕರೆದ್ರು. ಕರೆದಾಮೇಲೆ ಕೂಡ್ಸ್ಕೊಂಡು, ಇಲ್ಲ ತಂಗಿ ಅದು ಅಜಪಾ ಸ್ಥಿತಿ ಅಂತ ಹೇಳಿ ಹೇಳ್ತಾರೆ ಬಾಬೂಜಿ ಮಹಾರಾಜರು, ಅದು ಅಜಪಾ ಸ್ಥಿತಿ ನಿನಗೆ ಅನುಭವ ಆಗಲಿಕ್ಕಿರ್ತದೆ ಅಂತ ಹೇಳಿದರು. ಓ, ಆವಾಗ ಗೊತ್ತಾಯ್ತು ನನಗೆ, ಓ ಅದನ್ನು ಅಜಪಾ ಸ್ಥಿತಿ ಅಂತಾರ ಅಂತ ಹೇಳಿಬಿಟ್ಟು. ಆಮೇಲೆ ಬಾಬೂಜಿ ಮಹಾರಾಜರೊಂದು ಕೃಪೆಯಿಂದ ಅದು ಸ್ವಲ್ಪ ದಿವಸ ಇತ್ತು, ಆಮೇಲೆ ಹೊರಟೋಯ್ತು. ಮತ್ತು ಬಾಬೂಜಿಯವರು ಕೈ ಹಿಡ್ಕೊಂಡು ಮುಂದಕ್ಕೆ ನಡ್ಸ್ಕೊತಾ ಹೋದರು. ಅಂದರೆ ಯಾಕಿದು ಹೇಳೋ ಪ್ರಸಂಗ ಬಂತು ಅಂದರೆ, ಇದು ಬರೀ ಬಾಬೂಜಿಯವ್ರ ಪುಸ್ತಕದಲ್ಲಿ ಬರೆದಿರೋಂಥದ್ದಲ್ಲ, ಇದು ನಾವು ನಿಜವಾಗ್ಲೂ ಸಾಧನೆ ಬಾಬೂಜಿಯವ್ರು ಹೇಳಿದ ರೀತಿಯಲ್ಲಿ ನಾವು ಮಾಡ್ಕೊತ ಹೋಗಿ ಆತನ ಕೃಪೆಯಾದರೆ ತಪ್ಪದೆ ಪ್ರತಿಯೊಬ್ಬ ಅಭ್ಯಾಸಿನೂ ಅನುಭವಿಸುವಂತಹ ಸ್ಥಿತಿ. ಅದಕ್ಕೆ ಪ್ರಾಕ್ಟಿಕಲ್ ಎಕ್ಸಾಂಪಲ್ ನಾನೇ ಇದ್ದೀನಿ ನಿಮ್ಮ ಕಣ್ಣೆದುರಿಗೆ ಅಂತ ಹೇಳೋಕ್ಕೆ ಇದನ್ನು ಹೇಳಿದೆ ನಾನು. ಆಮೇಲೆ ಭಾಳ ಸಮಯದವರೆಗೂ ಹೊರಗಡೆ ಜಪ ಮಾಡ್ತಾ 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 ಕೆಲವರು ನಿದ್ರೆಯೊಳಗೆ ಕೂಡ ಅದನ್ನು ಮುಂದುವರಿಸುವಂಥ ಥರ ಅನಿಸ್ತಿರ್ತದೆ ಅವ್ರಿಗೆ. ಆದರೆ ಇದನ್ನು ಅವರು ಅಜಪ ಅಂಥೇಳಿ ಅಥವಾ ಶಬ್ದ ಅಂಥೇಳಿ ತಪ್ಪಾಗಿ ಭಾವಿಸ್ತಾರೆ. ನಿಜವಾಗ್ಲೂ ಅದು ಹಾಗಲ್ಲ. ಸತತವಾದಂಥ ಅಭ್ಯಾಸದಿಂದ ಅವರ ಹೃದಯದೊಳಗೆ ಹಾಗೂ ನಾಲಿಗೆಯೊಳಗೆ ರೂಢಿ ಆಗಿರ್ತದ ಕಡೆಯಿಂದ ಅದು ಅವ್ರು ಮಲಗಿದಾಗ ಕೂಡ ಮೈಮರೆತಾಗ ಕೂಡ ಆ ಕ್ರಿಯೆ ನಡೆದೇ ಇರ್ತದೆ. ಆದರೆ ಸ್ವಲ್ಪ ಸಮಯ, ಸ್ವಲ್ಪ ಕಾಲ ಅಭ್ಯಾಸವನ್ನು ಬಿಟ್ಟುಕೊಟ್ರೆ ಅದು ಹೊಟ್ಟೋಗ್ಬಿಡ್ತದೆ. ಇದು ಒಂದು ಕೇವಲ ರೂಢಿಯ ಒಂದು ಬಲದಿಂದ ಉಂಟಾಗುವಂತಹ ಸ್ಥಿತಿಯೇ ಹೊರತು ನಿಜವಾದಂತಹ ಅಜಪಾ ಸ್ಥಿತಿಯಲ್ಲ. ಉಚ್ಚವಾದಂತಹ ಆಧ್ಯಾತ್ಮಿಕ ಸಿದ್ಧಿ ಅಂತ ಹೇಳಿ ಅನೇಕ ವರ್ಷಗಳ ಒಂದು ಕಠಿಣ ಪರಿಶ್ರಮದಿಂದ ದೊರಕಿಸಲಾಗಿರುವಂಥದ್ದಂಥೇಳಿ ನಿಜವಾಗ್ಲೂ ಭಾವಿಸಲಾದಂಥ ಈ ಅಜಪಾ ಸ್ಥಿತಿ ಪ್ರಾಣಾಹುತಿ ಪದ್ಧತಿಯಿಂದ ಸರಿಯಾದ ತರಬೇತಿಯ ಮೂಲಕ ಕೆಲವೇ ವಾರಗಳಲ್ಲಿ, ಅದೇಕೆ ಕೆಲವೇ ದಿನಗಳಲ್ಲಿ ಪ್ರಾಪ್ತ ಆಗತ್ತೆ ಅಂತ ಹೇಳ್ತಾರೆ. ಇದು ಸತ್ಯ.
ಇದು ಸತ್ಯವಾದಂತಹ ಮಾತು. ಯಾಕೆಂದರೆ ಕೇವಲ 2-3 ತಿಂಗಳೇ ಧ್ಯಾನಾಭ್ಯಾಸ ಮಾಡಿದ್ದೆ ನಾನು. ಆದರೆ ಬಾಬೂಜಿ ಮಹಾರಾಜರು ಹೇಳಿದಂತೆ ಇದೇನೆಂದರೆ ರಾತ್ರಿ ಕೊಂಡಿದ್ದಾಗ್ಲೂ ನಿದ್ರೆಯಲ್ಲಿನೂ ಬಾಬೂಜಿ ಅವ್ರದ್ದು ಒಂದು ಸ್ಮರಣೆ, ಪ್ರಾರ್ಥನೆ, ಪ್ರಾರ್ಥನಾ ಸ್ಥಿತಿ ಆ ಥರ. ಈ ಎಚ್ಚರ ಬಂತು ಅಂದರೆ ಅಲ್ಲಿ ಒಳಗಡೆಗೆ ಬಾಬೂಜಿಯವ್ರ ಸ್ಮರಣೆ ನಡೀತಾ ಇದ್ದಂಗೆ ಅನ್ನಿಸ್ತಾ ಇತ್ತು. ಅಯ್ಯ ಏನಿದು, ನಾನು ನಿದ್ರೆ ಮಾಡ್ತಾಯಿದ್ದೀನ, ಸ್ಮರಣೆ ಮಾಡ್ತಾಯಿದ್ದೀನ ಅಂತ ಅನ್ನುವಂಥ ಒಂದು ಸ್ಥಿತಿ ಇತ್ತು. ಇದು ಸತ್ಯ, ಅಕ್ಷರ ಸತ್ಯ ಇದು ಬಾಬೂಜಿಯವರದ್ದು. ಈ ರೀತಿಯಿಂದ ಉಂಟಾಗಿರುವಂಥ ಕಂಪನಗಳು ಏನಿದಾವಲ್ಲ ಅದು ಸ್ವಲ್ಪ ಸಮಯ ಹೃದಯದೊಳಗಿದ್ದು ಅದಾದಮೇಲೆ ಅವು ಉಳಿದಿರುವಂಥ ಚಕ್ರಗಳಿಗೆಲ್ಲ ಹರಡಿ ಕೊನೆಗೆ ದೇಹದ ಪ್ರತಿಯೊಂದು ಕಣಕ್ಕೂ ವ್ಯಾಪಿಸ್ತದೆ. ಆಗ ಅದನ್ನು ಅನಾಹತ ಅಂಥೇಳಿ ತಿಳಿಯಲಾಗ್ತದೆ. ಅಂದರೆ ಹೃದಯದಲ್ಲಿ ಮೊದಲಾಗತ್ತೆ ಇದು. ಹೃದಯದಿಂದ ಏನಾಗತ್ತೆ, ಉಳಿದ ಎಲ್ಲ ಚಕ್ರಗಳಂದರೆ ಕೇಂದ್ರಗಳಲ್ಲಿ ಇದು ಹರಡ್ಕೊಂಡು ಕಡೆಗೆ ನಮ್ಮ ದೇಹದ ಪ್ರತಿಯೊಂದು ಕಣದೊಳಗೂ ವ್ಯಾಪಿಸುತ್ತೆ. ಅದನ್ನು ಅನಾಹತ ಸ್ಥಿತಿ ಅಂತ. ಯಾವ ದೇಹದ ಯಾವ ಕಣ ನೋಡಿಕೊಂಡ್ರೂ ಅಲ್ಲಿ ಆ ಗುರು ಮಹಾರಾಜರ ಒಂದು ಪ್ರತಿಬಿಂಬನೇ ಕಾಣಿಸ್ತದೆ. ಪ್ರತಿಯೊಂದು ಕಣ ಕಣನೂ ಆತನೇ ತುಂಬಿಬಿಟ್ಟಿರ್ತಾನೆ. ಆ ರೀತಿಯಾದಂತಹ ಸ್ಥಿತಿಯನ್ನು ಅನುಭವಿಸ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಸಂಸ್ಥೆಯೊಳಗೆ ನಿಯೋಜಿತ ಆಗಿರುವಂತಹ ಅನುಸರಿಸಲ್ಪಡಬೇಕಾಗಿರುವಂತಹ ಸಾಧನಾ ಪದ್ಧತಿ ಅಂದರೆ ಅತ್ಯಂತ ಪ್ರಯೋಜನಕಾರಿಯಾಗಿರುವಂಥದ್ದು, ಪೂರ್ಣ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಆಗುವಂಥ ಏಕಮೇವ ಸಾಧನ ಅಂದರೆ ಏನು ಅಂದರೆ ದಕ್ಷವಾದ ಮಾರ್ಗದರ್ಶನದಲ್ಲಿ ಧ್ಯಾನ ಒಂದೇ. ಕಡೆಯಿಂದ ಧ್ಯಾನ ಅನ್ನೋದು ಎಂದಿಗೂ ನಾವು ತಪ್ಪಿಸಬಾರ್ದು. ಧ್ಯಾನ ಮಾಡ್ತಾ ಹೋದಂಗೆಲ್ಲ ನಮ್ಮ ಆಂತರಿಕವಾಗಿ ಭಗವಂತನು ಕೊಡುವಂತಹ, ಗುರು ಮಹಾರಾಜರು ಕೊಡುವಂತಹ ಎಲ್ಲ ಸ್ಥಿತಿಗಳನ್ನು ಸ್ವೀಕರಿಸುವಂತಹ ಕ್ಷೇತ್ರ ನಿರ್ಮಾಣ ಆಗತ್ತೆ ಒಳಗೆ. ಆ ಕ್ಷೇತ್ರ ಬೆಳೀತಾ ಹೋಗತ್ತೆ, ವಿಸ್ತಾರ ಆಗ್ತಾ ಹೋಗತ್ತೆ. ಕಾರಣ ಮಿತ್ರರೇ, ಇವತ್ತಿನ ಸತ್ಸಂಗವನ್ನು ಇಲ್ಲಿಗೆ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.